ಎಲ್ರಿಗೂ ನಮಸ್ಕಾರ. ಗುರುವಂದನಾ ಕಾರ್ಯಕ್ರಮ ಮತ್ತು ಚಿಣ್ಣರ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಇವತ್ತಿನ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥ ಹುಂಚ ಮಠದ ಪರಮ ಪೂಜ್ಯ ಗುರುಗಳ ಪಾದಕ್ಕೆ ನಮಸ್ಕರಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಈ ಒಂದು ಸಂಸ್ಥೆಯ ಉಪಾಧ್ಯಕ್ಷರಾದಂಥ ಸ್ನೇಹಿತರಾದಂಥ ವೀರಾಜ್ ಜೈನ್ರವರೇ, ದೇವರಾಜ್ ಅವರೇ, ಬಬ್ಬಿಗೆ ನಾಗರಾಜ್ ಅವರೇ ಮತ್ತು ಉದ್ಯಮಿಗಳಾದಂಥ ನಮ್ಮ ಸ್ನೇಹಿತರಾದಂಥ ರತ್ನಾಕರ್ ಅವರೇ, ನಾಗರಾಜ್ ಗೌಡ್ರೆ, ಮತ್ತೊಬ್ಬ ಕಬ್ತೂರ್ ನಾಗ ದೇವರಾಜ್ ಅವರೇ, ವಿಜಯ್ ಆಡ್ಗಳ್ ಅವರೇ, ಹೊಳೆಯಪ್ಪನವರೇ, ಅಶೋಕ್ ಬೇಳೂರವರೇ, ವೇದಿಕೆಯಲ್ಲಿರುವಂಥ ಎಲ್ಲ ಗೌರವಾನ್ವಿತ ಗಣ್ಯರೇ, ಇಲ್ಲಿ ಭಾಗವಹಿಸಿರುವ ಎಲ್ಲ ಶಿಕ್ಷಕ ಬಂಧುಗಳೇ, ಈ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳೇ, ಇಲ್ಲಿ ಬಂದಿರುವಂಥ ಎಲ್ಲ ನನ್ನ ಆತ್ಮೀಯ ನಾಗರಿಕ ಬಂಧುಗಳೇ, ತಾಯಂದಿರೇ, ಮುದ್ದು ಮಕ್ಕಳೇ, ಮಾಧ್ಯಮದ ನನ್ನೆಲ್ಲ ಮಿತ್ರರೇ, ಸ್ವಾಮೀಜಿಯವರು ಒಂದು ಕಲ್ಪನೆ ಇಟ್ಕೊಂಡು ಈ ಭಾಗದ ಜನರಿಗೆ ಒಂದು ಶಿಕ್ಷಣ ಸಂಸ್ಥೆಯನ್ನು ತೆರಿಬೇಕಂತೇಳಿ ಅಂದು ತೆರೆದು ಈಗ ಇವತ್ತು ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೀತದೆ ಅಂತ ಹೇಳಿದರೆ ಅವರ ಒಂದು ಆಶೀರ್ವಾದದಿಂದ ಆಗಿದೆ. ಪೂಜ್ಯರು ಯಾವುದೇ ಸಂದರ್ಭ ಇರ್ಬೋದು, ಏನೇ ಇರ್ಬೋದು, ಯಾವಾಗಲೂ ಸಹ ಅವರ ತಾಳ್ಮೆ ಭಾಳ ಚೆನ್ನಾಗಿರ್ತದೆ, ನಮ್ಗೆ ಭಾಳ ಖುಷಿ ತರುತ್ತದೆ ಗುರುಗಳು. ನಿಮ್ಮ ತಾಳ್ಮೆ, ನೀವು ಯಾವಾಗಲೂ ಶಾಂತಿಯುತ ಇರುವಂಥ ಒಂದು, ಯಾವುದೇ ಫಂಕ್ಷನಾಗಿ ಬಂದರೆ ಯಾವುದೇ ಅರ್ಜೆಂಟ್ ಇರಲ್ಲ, ಯಾವುದೇ ಗಡಿಬಿಡಿ ಮಾಡಲ್ಲ, ತಾಳ್ಮೆಯಿಂದ ಇರುವಂಥ ಪೂಜ್ಯ ಗುರುಗಳು ಇಡೀ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಹುಂಚ ಮಠ ಅಂತ ಹೇಳಿದರೆ ಇಡೀ ರಾಜ್ಯಕ್ಕೆ ಗುರುತಿಸುವಂಥ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದಂಥವರಿಗೆ ಇವತ್ತು ಇಲ್ಲಿ ಒಂದು ಸಂಸ್ಥಾಲಯ ಒಂದು ತೆರೆದು ಇವತ್ತು ಇಲ್ಲಿಗೆ ಗುರುವಂದನ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಗೌರವಪೂರ್ವಕ ಮತ್ತೊಮ್ಮೆ ನಮಸ್ಕಾರ ಮಾಡ್ತಾ, ಈ ಭಾಗದ ನಿರಾಶ್ರಿತರು, ಮುಳುಗಡೆ ಸಂತ್ರಸ್ತರು ಅಥವಾ ಹಲವಾರು ಶಬ್ದದ ಮೂಲಕ ಈ ಭಾಗದ ಜನರಿಗೆ ಕರೀತಾರೆ. ಈಗಂತೂ ಮುಕ್ತಿ ಆಗಿದೆ ಅಲ್ಲ, ಈಗ ಯಾವುದೇ ನಿರಾಶ್ರಿತರಿಲ್ಲ. ಸೇತುವೆ ಆದಮೇಲೆ ಎಲ್ಲರೂ ಈಗ ಸಾಗರದಲ್ಲೇ ಇರ್ತಾರೆ ಜಾಸ್ತಿ ಜನ ಈಗ. ಹಾಗಾಗಿ ಯಾವುದೇ ನಿರಾಶ್ರಿತರು ಅಥವಾ ಮುಳುಗಡೆಯವರು ಅಂತ ಹೇಳಕ್ಕೆ ಬರಲ್ಲ ಇವಾಗ. ರತ್ನಾಕರ್ ಅವರೇ, ಶಿಕ್ಷಣ ಸಂಸ್ಥೆಯನ್ನು ಬಹಳಷ್ಟು ಮಠ ಮಂದಿರಗಳು ಕಟ್ಟಿದ್ದಾರೆ.
ಸಿದ್ಧಗಂಗಾ ಮಠದ ಪೂಜ್ಯರು ಇಡೀ ರಾಷ್ಟ್ರವನ್ನು ನೋಡುವಂಥ ರೀತಿಯಲ್ಲಿ ಶಿಕ್ಷಣದ ಒಂದು ಕ್ರಾಂತಿ ಕೊಟ್ಟರು. ಹಾಗೆ ಎಲ್ಲ ಮಠ ಮಂದಿರಗಳು ಬಂದ ಮೇಲೆ ಈ ದೇಶದ ಶಿಕ್ಷಣದ ಒಂದು ಕ್ರಾಂತಿಯನ್ನೇ ಮಾಡಿಕೊಂಡು ಬಂದರು. ಹಾಗೆ ಇಲ್ಲೂ ಒಂದು ಶಿಕ್ಷಣ ಸಂಸ್ಥೆಯ ಕಟ್ಟಿ ಈ ಭಾಗದ ಮುಗ್ಧ ಜನರಿಗೆ, ಈ ಭಾಗದ ಬಡ ಜನತೆಗೆ, ಈ ಭಾಗದ ಜನರಿಗೆ ಒಂದು ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಶಿಕ್ಷಣ ಬಹಳ ಪ್ರಮುಖವಾದಂಥ ಘಟ್ಟ. ಆ ಕಾಲದಲ್ಲಿ ನಾವೆಲ್ಲ ಓದಬೇಕಾದ್ರೆ ಶಿಕ್ಷಣ ಸದ್ಯದಲ್ಲಿ ಒಂದಿಷ್ಟು ಪಾಸ್ ಆದರೆ ಸಾಕು, ಒಂದಿಷ್ಟು ಓದಿದ್ರು ಸಾಕು ಅಂತ ಹೇಳೋಂಥ ಸಂದರ್ಭದಲ್ಲೂ ಸಹ, ನಮ್ಮ ತಂದ ಕಷ್ಟ ಕಾಲದಲ್ಲೂ ಸಹ ನಮ್ಮ ತಂದೆ ತಾಯಿಗಳು ಅವತ್ತು ಸಹ ಒಂದು ಶಿಕ್ಷಣವನ್ನು ಕೊಟ್ಟರು. ಇವತ್ತಿನ 21ನೇ ಶತಮಾನದಲ್ಲಿ ಮಾದರಿಯ ಶಿಕ್ಷಣ, ಆ ಶಿಕ್ಷಣವನ್ನು ಇವತ್ತು ನೋಡ್ಲಿಕ್ಕೆ ಆಗುವುದಿಲ್ಲ. ಯಾವ ಇತ್ತ ಅಂದ್ರೆ 15-20 ವರ್ಷದ ಈಚೆಗೆ ಭಾರತದಲ್ಲಿ ಸರ್ಕಾರಗಳು ಬಂದ ಮೇಲೆ ಶಿಕ್ಷಣದ ಒಂದು ಬದಲಾವಣೆಯ ಕ್ರಾಂತಿಯನ್ನು ನಾವು ಕಾಣ್ತಾ ಬಂದೀವಿ. ಬಹಳ ಜನರಿಗೆ ನಿಮಗೆ ಗೊತ್ತಿಲ್ಲ, ಇವತ್ತು ಗುರುಗಳು ಇಲ್ಲೇ ಇದ್ದಾರೆ. ಆ ಕಾಲದಲ್ಲಿ ನಾವು ಓದ್ಬೇಕಾದ ಸಂದರ್ಭದಲ್ಲಿ ಭಾರತ ದೇಶ ಕಡು ಬಡತನದಲ್ಲಿದೆ ಅಂತ ಹೇಳಿ ನಮಗೆ ಅವತ್ತು ಅಮೆರಿಕದಿಂದ ಗೋಧಿ ಉಪ್ಪಿಟ್ಟನ್ನು ಕೊಡ್ತಿದ್ರು. ಬಹಳ ಜನ ನೀವು ನೋಡಿದರೆ ಗೊತ್ತಿಲ್ಲ, ಎಷ್ಟು ಜನ ತಿಂದಿದ್ದಾರೆ ಗೊತ್ತಿಲ್ಲ. ಅದು ಭಾರತ ದೇಶ ಕಡು ಬಡತನದಲ್ಲಿದೆ ಅಂತ ಹೇಳಿ ಅಮೆರಿಕ ದೇಶ ಅವತ್ತು ನಮಗೆ ಗೋಧಿ ಉಪ್ಪಿಟ್ಟನ್ನು ಕೊಡ್ತು. ಆವಾಗ ಆ ಗೋಧಿ ಉಪ್ಪಿಟ್ಟನ್ನ ಉಂಡೆ ತರ ಮಾಡಿ ಅವತ್ತು ನಮ್ಮ ಶಿಕ್ಷಕರು ಕೊಡ್ತಿದ್ರು. ಅವತ್ತು ಭಾರಿ ಇಷ್ಟ ಅದು ನಮಗೆ, ಅವ ಸಿಕ್ಕಿದ್ರೆ ಸಾಕು ಅಂತ ಗುರುಗಳೇ, ಅಷ್ಟು ಖುಷಿ ನಮಗೆ ಅವತ್ತು. ಆದರೆ ಅವರು ಬಡವರು, ಕಡು ಬಡವರು ಭಾರತ ದೇಶ ಅಂತ ಕೊಟ್ಟಿದ್ದು ಗೊತ್ತಿಲ್ಲ. ಯಾಕಂದ್ರೆ ಆ ಕಾಲದಲ್ಲಿ ಏನ್ ಗೊತ್ತಾ, ನಮಗೆ ಪಾನಿಪುರಿ ಇರಲಿಲ್ಲ, ಬೇಲ್ಪುರಿ ಇರಲಿಲ್ಲ, ಆ ಪೂರಿ ಇರಲಿಲ್ಲ, ಪಿಜ್ಜಾ ಇರಲಿಲ್ಲ, ಬರ್ಗರ್ ಇರಲಿಲ್ಲ, ಇವತ್ತಿನ ಚಾಕ್ಲೇಟ್ ಇರಲಿಲ್ಲ, ಒಳ್ಳೊಳ್ಳೆ ಬಿಸ್ಕೆಟ್ಟು ಏನೇನೂ ಇರಲಿಲ್ಲ. ಸಣ್ಣದು ಯಾವುದೋ ಒಂದು ಬಿಸ್ಕೆಟ್ ಬರ್ತಿತ್ತು ಅವಾಗಷ್ಟೇ. ಬಿಟ್ರೆ ಅವಾಗ ನಮ್ಗೆ ಹಲಸಿನ ಹಣ್ಣು, ಪರ್ಗಿ ಹಣ್ಣು, ಮುಳ್ಳಹಣ್ಣು, ಕವಳಿ ಹಣ್ಣು, ಆ ಹಣ್ಣು, ಈ ಹಣ್ಣು, ಎಷ್ಟೋ ಒಂದು 25 ಹಣ್ಣು ಸಿಗ್ತಿತ್ತು. ಅದು ಬಿಟ್ರೆ ಬೇರೆ ಏನಿರಲಿಲ್ಲ. ಅಂತ ಕಾಲದಲ್ಲಿ ಆ ಶಿಕ್ಷಣ ಗುಣಮಟ್ಟ ಹಾಗಿತ್ತು. ಅವತ್ತು ನಾವೆಲ್ಲ ಹೇಳ್ತಿದ್ದೀವಿ, ಅವತ್ತು ಕನ್ನಡ ಶಾಲೆ ಉಪ್ಪಿಟ್ಟು ನಮಗೆ ಕೊಡ್ತಾರೆ ಇಷ್ಟಿಷ್ಟು, ಮಾಸ್ಟರ್ ತಿಂತಾರೆ ಇಷ್ಟಿಷ್ಟು ಅಂತಿದ್ದೇವೆ ನಾವಾಗೆಲ್ಲ. ಸುಮ್ಮನೆ ಜೋಕ್ ಆಗಲ್ಲ, ಹಾಗೆ ಮಾಡ್ತಾ ಇರ್ಲಿಲ್ಲ. ನಾವು ಹೇಳ್ತಿದ್ವಿ ಅಂದ್ರೆ ಕನ್ನಡ ಶಾಲೆ ಉಪ್ಪಿಟ್ಟು ನಮಗೆ ಕೊಡ್ತಾರೆ ಇಷ್ಟಿಷ್ಟು, ಮಾಸ್ಟರ್ ತಿಂತಾರೆ ಇಷ್ಟು ಅಂತ. ಆ ಕಾಲದಲ್ಲಿ ನಮ್ಮ ಮಾಸ್ಟರ್ಗಳು ಗೊತ್ತಲ್ಲ, ಎಲ್ಲಿ ಕೇಳಿಸ್ಕೊಂಡ್ಬಿಟ್ರು ಏನೋ ಗೊತ್ತಿಲ್ಲ ರೀ. ನಮ್ಮ ಗಾಚಾರಿಗೆ ಗುರುಗಳೇ, ನಮ್ಮ ಶಾಲೆ ಪಕ್ಕದಲ್ಲಿ ಲಕ್ಕಿ ಗಿಡ ನೆಟ್ಟು ಬಿಟ್ಟಾನೆ ಯಾರೋ ಪುಣ್ಯಾತ್ಮ ಅವನು, ಗೊತ್ತಿಲ್ಲ. ನಾವು ಕಡ್ದು ಹಾಕಿ ಸುಮಾರು ಸರಿ, ನಾವು ಭಾನುವಾರ ಬಂದ್ರೆ ಕಡ್ದು ಹಾಕೋದು, ಅದು ಬಹಳ ಬೇಗ ಚಿಗುರು ಬಿಡ್ತೈತಿ.
ಆ ಕೋಲ್ ತಂದು ಹೊಡೆಯೋದಂದ್ರೆ ಅಂತ ಮಾರ್ರೆ, ಹೀಗೆ ಹೀಗೆ ಹೊಡೆದು ಹೊಡೆದು ನಮ್ಮನ್ನು ತೆಗಿತಿದ್ರು. ಎಷ್ಟು ಹೇಳಿ ನಮ್ಮ ಅಪ್ಪಗೆ ಬಂದು ಹೇಳಿದೆ, ಅಪ್ಪ ಭಾರಿ ಹೊಡಿತಾರೆ ಮಾಸ್ಟ್ರು, ಕೃಷ್ಣಮೂರ್ತಿ ಮಾಸ್ಟ್ರು, ಒಂದು ಸ್ವಲ್ಪ ಬಂದು ಶಾಲೆಗೆ ಅಂತ. ಹೌದಾ, ಬರ್ತೀನಿ ಇರು, ನಾಳೆ ಇನ್ನೊಂದಿಷ್ಟು ಹೊಡಿ ಅಂತ ಹೇಳ್ತೀನಿ ಅಂದವ್ರು. ಆವಾಗ ಈಗಿನ ಮಕ್ಕಳಿಗೆ ಮಾಸ್ಟ್ರು ಏನು ಕೋಲ್ ಎತ್ತಂಗಿಲ್ಲ, ಅಪ್ಪ ಬೆಳಗ್ಗೆನೆ ಬಂದು, ಓ ಏನು ಮಾಸ್ಟ್ರೇ, ಅಬ್ಬಾ ಅಬ್ಬಾ ನನ್ನ ಮಗನಿಗೆ ಹೊಡಿತೀರ ಅಂತ. ಅಂದರೆ ಅಷ್ಟು ಮುದ್ದು, ಅಷ್ಟು ಪ್ರೀತಿ, ಅಷ್ಟು ಪಾನಿಪುರಿ, ಬೆಲ್ಪುರಿ, ಏನ್ ಬೇಕಾದ್ರೂ ಕೊಟ್ಬಿಡ್ತಾರಪ್ಪ. ಈಗ ಬಂದ್ರೆ ಬಂದ ತಕ್ಷಣ ಅವನಿಗೆ ಲೇಸ್ ಬೇಕಾ, ಓಕೆ ತಗೋ ಮಗನೇ ಹೋಗಿ ಕೊಟ್ಬಿಡ್ತಾರೆ. ನಮ್ಮ ಕಾಲದಲ್ಲಿ ಯಾವ ಲೇಸು ಯಾವ್ದು ಇಲ್ಲಲ್ಲ. ನಮ್ಮ ಅಪ್ಪ ಅಮ್ಮ ಸಂತೆಗೆ ಹೋದ್ರೆ ತರೋದು 20 ಪೈಸೆ 25 ಪೈಸೆ ಬಿಸ್ಕೆಟ್, ಅದಕ್ಕೂ ಸಹ ಬೆಳಗಿಂದ ಸಾಯಂಕಾಲ ಕಾಯೋದು ನಾವು, ಅಯ್ಯೋ ಬಂತು ಯಾವ ಬಂತದ್ದು ಗುರುಗಳೇ ಅಂತ. ಕಷ್ಟದ ದಿನಗಳಲ್ಲಿದ್ದಂಥ ಸಂದರ್ಭದಲ್ಲೂ ಸಹ ಶಿಕ್ಷಣವನ್ನು ಕೊಟ್ಟರು ಅವತ್ತಿನ ದಿನ. ಇವತ್ತು ಶಿಕ್ಷಣದ ಇವತ್ತು ಆರ್ಥಿಕವಾಗಿ ಮುಂದುವರೆದವಾಗಿದ್ದೀರಿ. ಇವತ್ತೆಲ್ಲ ಈ 21ನೇ ಶತಮಾನದಲ್ಲಿ ಅಪ್ಪ ದುಡಿತಾನೆ, ಮನೆಯವರು ದುಡಿತಾರೆ, ಸ್ತ್ರೀಶಕ್ತಿ ಸಂಘಗಳು ಕಟ್ಟಿದ್ದೀರಿ, ಆಮೇಲೆ ಗ್ರಾಮೀಣ ಧರ್ಮಸ್ಥಳ ಸಂಘವನ್ನು ಕಟ್ಟಿಕೊಂಡು ಆದಷ್ಟು ಒಂದಿಷ್ಟು ಹಣಕಾಸಲ್ಲಿ ಆರ್ಥಿಕ ಮಟ್ಟದಲ್ಲಿ ಗುಣಮಟ್ಟದಲ್ಲಿ ಬೆಳೆದಿದ್ದೀರಿ. ಇವತ್ತು ಸ್ವಲ್ಪ ಮಟ್ಟಿಗೆ ಶಿಕ್ಷಣ ನೀವು ಕೊಡ್ಲಿಕ್ಕೆ ಅಂಥದ್ರಲ್ಲೂ ಸಹ ಪೂಜ್ಯ ಗುರುಗಳು ಇಲ್ಲೊಂದು ಶಿಕ್ಷಣ ಕೊಡಬೇಕು ಇಲ್ಲೊಂದು ಅಂತ ಹೇಳಿ ಇಲ್ಲಿ ಕಟ್ಟಿ ಕೊಟ್ಟಿದ್ದಾರೆ ಅಂತ ಹೇಳಿದಾಗ ಎಷ್ಟು ಖುಷಿಯಾಗೋದಲ್ಲ. ಅವತ್ತಿನ ಶಿಕ್ಷಣ ಇವತ್ತಿನ ಶಿಕ್ಷಣಕ್ಕೆ ಅದಕ್ಕೆ ನಾನು ಹೇಳ್ತಾ ಇರೋದು. ಹಾಗಾಗಿ ಒಂದು ಕಡೆ ಇಷ್ಟೇ, ಈ ಶಿಕ್ಷಣ ಕ್ಷೇತ್ರವನ್ನು ಇವತ್ತು ಉಳಿಸ್ಕೋಬೇಕು. ಪೂಜ್ಯರು ಕೊಟ್ಟಿದ್ದಾರೆ, ಹಾಗಂತ ನಾವು ಯಾರು ಸುಮ್ಮನೆ ಕೂರೋದಲ್ಲ. ಆರ್ಥಿಕವಾಗಿ ಸಮಾಜದಲ್ಲಿ ಯಾರ್ಯಾರು ಮುಂದುವರೆದು ಬಂದಿರ್ತೀರಿ, ಸಮಾಜದಲ್ಲಿ ಸ್ವಲ್ಪ ನಿಮಗೆ ಆರ್ಥಿಕವಾದಂಥ ಶಕ್ತಿ ಇದೆ, ಆ ಶಕ್ತಿ ಬಂದಂಥ ಸಂದರ್ಭದಲ್ಲಿ ಒಂದಿಷ್ಟು ಒಂದಿಷ್ಟು ಕೊಡುವಂಥದ್ದನ್ನ ಈ ಶಾಲೆ ಅಂದ್ರೆ ಏನ್ ತಿಳ್ಕೊಂಡಿದ್ದೀರಿ? ಶಾಲೆ ಅಂದ್ರೆ ಬಹಳ ಜನರಿಗೆ ಗೊತ್ತಿಲ್ಲ. ಶಾಲೆ ಅಂದ್ರೆ ನಮ್ಮೂರಿನ ದೇವಾಲಯ ಇದ್ದಂಗೆ. ದೇವಸ್ಥಾನಗಳಿಗೆ ಎಷ್ಟು ನಾವು ಬೆಲೆಯನ್ನು ಕೊಡ್ತೀವೋ, ಇಲ್ಲೇ ಓದುವ ಮಕ್ಕಳು ನಮ್ಮ ದೇವರ ಸಮಾನ ಇರ್ತೀವಿ. ಅದು ಒಂದು ದೇವಸ್ಥಾನ ಅಂತ ತಿಳಿದು ಸಾರ್ವಜನಿಕರು ಹನಿ ಹನಿ ಕೂಡಿದರೆ ಹಳ್ಳ, ಒಂದಿಷ್ಟು ಸಹಕಾರ ಗುರುಗಳು ಮಾಡ್ತಾ ಇದ್ದಾರೆ. ಆ ಸಂಸ್ಥೆಗೆ ನಾನು ಇರಬೇಕು. ದೊಡ್ಡ ದೊಡ್ಡ ಉದ್ಯಮಿಗಳಿದ್ದಾರೆ, ರತ್ನಾಕರ್ ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ, ವಿರಾಜ್ ಜೈನರು ಇದ್ದಾರೆ, ಎಲ್ಲರಲ್ಲೂ ಅವಕಾಶ ಇದೆ ಅಂತ. ಇಂಥ ಸಂದರ್ಭದಲ್ಲಿ ಒಂದಿಷ್ಟು ಸಹಕಾರ ಮಾಡೋ ಮೂಲಕ, ಯಾಕಂದ್ರೆ ಈಗ ಇದಕ್ಕೆ ಅನುದಾನ ಕೊಟ್ಟಿದ್ರೆ ಸರ್ಕಾರ, ನಾನೇ ಇದಕ್ಕೆ ಎಷ್ಟು ಕಟ್ಟಡ ಬೇಕಾದ್ರೂ ಕಟ್ಸ್ಕೊಟ್ಬಿಡ್ತಿದ್ದೆ, ಕೊಡಕ್ ಬರಲ್ಲ. ಕೇಳಿದೆ ನಾನು, ರಸ್ತೆಗೊಂದು ಕೊಡ್ಬೋದು ಬಿಟ್ರೆ, ಮಿನ್ನೆ ಯಾವ್ದಕ್ಕಾದ್ರು ಸ್ವಲ್ಪ ಪುಟ್ಟದ್ ಕೊಡ್ಬೋದು ಬಿಟ್ರೆ ಕೊಡಕ್ ಬರೋದಿಲ್ಲ. ಆದ್ರಿಂದ ಈ ರೀತಿಯ ಒಂದು ಸಹಕಾರ ಭಾವನೆಗಳನ್ನು ಇಟ್ಕೊಳ್ಳೋ ಮೂಲಕ ಪೂಜ್ಯರು ಇವತ್ತು ಅಂತ ಒಂದು ಸಹಕಾರ ಕೊಟ್ಟಾಗ ಅದನ್ನು ಉಳಿಸ್ಕೊ ಬೆಳೆಸ್ಕೊಡುವುದು ಕೈ ನಿಮ್ಮಲ್ಲಿದೆ. ಅದು ಎಲ್ಲದಕ್ಕೂ ನಾವು ಪೂಜ್ಯರನ್ನೇ ಇದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅವರ ಆಶೀರ್ವಾದದಿಂದ, ಅವರ ಸಂಸ್ಥೆಯಿಂದ ಇವತ್ತು ಹುಮುಜ ಮಠದಿಂದ ಏನು ಒಂದು ನಡೀತಾ ಇದೆ, ಇವೆಲ್ಲವನ್ನ ಇಟ್ಕೊಂಡು ಇವತ್ತು ನಮ್ಮ ಜ್ಞಾನಭಾರತಿ ಹಿರಿಯ ಪ್ರಾಥಮಿಕ ಶಾಲೆಯಾಗಿ ಇವತ್ತು ಏನು ಹೊರಹೊಮ್ಮಿದೆ, ಒಳ್ಳೇದಾಗಬೇಕು ಅನ್ನೋದೇ ಉದ್ದೇಶ. ಪೋಷಕರು ಅಷ್ಟೇ, ಇವತ್ತು ಆರ್ಥಿಕವಾಗಿ ಯಾರ್ಯಾರು ಚೆನ್ನಾಗಿದ್ದಾರೆ ಸಹಕಾರ ಕೊಡುವಂಥ ಭಾವನೆಗಳು ಇಟ್ಕೊಳ್ಬೇಕು. ನಾನೆಲ್ಲ ಇಷ್ಟೇ ಹೇಳಿ ಈ ಭಾಗದ ಅಭಿವೃದ್ಧಿ ಬಗ್ಗೆ ನಾನು ಮಾತಾಡಕ್ಕೆ ಹೋಗೋದಿಲ್ಲ. ಅಭಿವೃದ್ಧಿ ಬಗ್ಗೆ ಬೇರೆ ಕಾರ್ಯಕ್ರಮದಲ್ಲಿ ನಾನು ಮಾತಾಡ್ತೇನೆ. ಯಾವ ಈ ಭಾಗದ ಜನರು ಇಷ್ಟು ವರ್ಷಗಳ ಕಾಲದಲ್ಲಿ ಇವತ್ತು ಏನು ಕಾಲ್ಸಂಕದ ಬಗ್ಗೆ ತಾವು ಪರಿಗಣಿಸ್ತಾ ಇದ್ರಿ, ಈ ವರ್ಷ 235 ಕಾಲ್ಸಂಕವನ್ನು ಈ ಭಾಗದ ಜನರಿಗೆ ಕೊಟ್ಟಿದ್ದೀನಿ. 235 ಕಾಲ್ಸಂಕವನ್ನು ಕೊಟ್ಟಿದ್ದೀನಿ. ವರ್ಷಕ್ಕೆ ನಮಗೆ 3-4 ಕಾಲ್ಸಂಕ ಬರುತ್ತೋ ಬಬ್ಬಿಗೆ ತಮ್ಮ ಗೊತ್ತಿದೆ. ಆದ್ರೆ ಈ ಸರಿ 234 ಕಾಲ್ಸಂಕವನ್ನು ಇಡೀ ನಮ್ಮ ತಾಲೂಕು ಹೊಸನಗರ ತಾಲೂಕಿನಲ್ಲಿ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಒಂದೊಂದು ಪಂಚಾಯತಿಗೆ 8, 9, 10 ಇವತ್ತು ಎಕ್ಸ್ಟ್ರಾ ಬಂದಿದೆ ಈ ಸರಿ. ಈ ರೀತಿ ಬಹಳ ವರ್ಷಗಳಿಂದ ಅಲ್ಲಿ ಓಡಾಡಕ್ಕಾಗದೆ 10-15 ಕಿಲೋಮೀಟರ್ ಓಡಾಡುವಂತ ಜನರಿಗೆ ಸೌಕರ್ಯ ಕೊಡುವಂತ ಕೆಲಸವನ್ನು ಇವತ್ತು ತಾಲೂಕಿನ ಜನರಿಗೆ ಮಾಡಿಕೊಟ್ಟಿದ್ದೀನಿ ಬಂಧುಗಳೇ. ಇವತ್ತು ರಸ್ತೆಗಳಾಗಬೇಕಾಗಿದೆ, ಖಂಡಿತ ಅವೆಲ್ಲ ಏನಾಗುತ್ತೆ ಮಾಡಿಕೊಡುತ್ತಂತ ಮಾತನ್ನು ಹೇಳ್ತಾ ನಾನೆಲ್ಲ ಮುದ್ದು ಮಕ್ಕಳಿಗೆ ಹೇಳೋದಷ್ಟೇ, ಮಕ್ಕಳೇ ಚೆನ್ನಾಗಿ ಓದಿ. ಇವತ್ತು ಯಾವುದೇ ಕಡು ಬಡವನ ಮಗ ಇರಲಿ, ಅವನಿಗೆ ಇವತ್ತು ಚೆನ್ನಾಗಿ ಓದಿ ಮೆರಿಟಲ್ಲಿ ಬಂದರೆ ಇವತ್ತು ಅವನು ಸಹ ಇಂಜಿನಿಯರ್ ಆಗ್ಬೋದು, ಡಾಕ್ಟರ್ ಆಗ್ಬೋದು, IAS ಆಗ್ಬೋದು, KAS ಆಗ್ಬೋದು, ಏನು ಹುದ್ದೆಗಳನ್ನು ಅಲಂಕರಿಸುವಂಥ ಭಾಗ್ಯ ಇವತ್ತು ಸಿಕ್ಕಿದೆ. ಹಿಂದೆ ಒಂದು ಕಾಲ ಇತ್ತು, ಶ್ರೀಮಂತರು ಮಾತ್ರ ಅಧಿಕಾರ ತಗೊಳ್ಬೇಕಾಗಿತ್ತು, ಏನು ಉದ್ಯೋಗ. ಇವತ್ತು ಹಂಗಲ್ಲ, ಗುಡಿಸಲಲ್ಲಿರೋ ಮಗನೂ ಸಹ ಇವತ್ತು ಇಂಜಿನಿಯರ್ ಆಗಿದ್ದಾನೆ, ಡಾಕ್ಟರ್ ಆಗ್ತಾ ಇದ್ದಾನೆ, ಒಳ್ಳೊಳ್ಳೆ ಹುದ್ದೆಗಳನ್ನು ಅಲಂಕರಿಸ್ತಾನೆ, IT BT ಕಂಪನಿಯಲ್ಲಿ ಕೆಲಸ ತಗೊಳ್ತಾ ಇದ್ದಾರೆ. ಇವೆಲ್ಲವೂ ಶಕ್ತಿ ಈ ಓದೋದ್ರಿಂದ ಮಾತ್ರ. ಭಾರತದಲ್ಲಿ ಶಿಕ್ಷಣದಿಂದಲೇ ಇವತ್ತು ದೇಶದ ಪ್ರಗತಿಯಾಗಿದೆ. ನಾನು ಆವಾಗಲೇ ಅರ್ಧಕ್ಕೆ ನಿಲ್ಲಿಸಿದ್ನಲ್ಲ ಉಪ್ಪಿಟ್ಟು, ಆ ಉಪ್ಪಿಟ್ಟು ಆನಂತರ ಶಿಕ್ಷಣದ ಕ್ರಾಂತಿ ಆದ್ಮೇಲೆ ಭಾರತ ದೇಶ ಇವತ್ತು ಅಮೇರಿಕಾದಲ್ಲ ಅದರ 10ರಷ್ಟು ದೇಶಕ್ಕೆ ಇವತ್ತು ಉಪ್ಪಿಟ್ಟಲ್ಲ ಏನು ಬೇಕಾದ್ರೂ ಕೊಡುವಂತ ಸಾಧನೆ ಮಾಡಿದೆ ಅಂತ ಹೇಳಿದ್ರೆ ಅದು ಶಿಕ್ಷಣದಿಂದ ಆಗಿದೆ ಅಂತ ನಾನು ಇವತ್ತು ಹೆಮ್ಮೆಯಿಂದ ಹೇಳ್ತೀನಿ ಬಂಧುಗಳು. ಇವತ್ತು ಅಂಥ ಶಿಕ್ಷಣವನ್ನ ಭಾರತ ದೇಶದಲ್ಲಿ ಇವತ್ತು ಸಿಗ್ತಾ ಇದೆ ಇವತ್ತು ನಿಮಗೆ. ಹಾಗಾಗಿ ಮತ್ತೊಮ್ಮೆ ಪೂಜ್ಯ ಗುರುಗಳಿಗೆ ನನ್ನ ನಮನವನ್ನು ಸಲ್ಲಿಸಿ ಅವರ ಕಾರ್ಯಕ್ಕೆ ಯಾವತ್ತೂ ನಾವು ಚಿರಋಣಿರ್ತೀವಿ ಗುರುಗಳೇ. ನನ್ನಿಂದ ಏನೇನಾಗಬೇಕಿದೆ ಇದ್ರೆ ಶಾಲೆಗಿದ್ರೆ ಹೇಳಿ, ಖಂಡಿತವಾಗಿ ಮುಕ್ತವಾಗಿ ಬನ್ನಿ. ಬೇಳೂರು ಕಾಣಕ್ಕೆ ಯಾರಿಗೂ ಏನು ಅಡ್ಡತಡೆ ಏನೂ ಇಲ್ಲ. ಎಷ್ಟೊತ್ತಿಗೆ ಬೆಳಗ್ಗೆ 7ರಿಂದ 10 ಗಂಟೆಗೆ ಎಷ್ಟೊತ್ತಿಗೂ ನಮ್ಮ ಮನೆ ಬಾಗಿಲಿಗೆ ಬರ್ಬೋದು, ನೀವು ಬಂದು ಕಾಣ್ಬೋದು. ಏನೇ ಸಮಸ್ಯೆ ಇದ್ರೂ ತೆಗೆದುಕೊಂಡು ಬನ್ನಿ, ಗೋಪಾಲಕೃಷ್ಣ ಬೇಳೂರು ನಿಮಗೆ ಬಗೆಹರಿಸಿ ಕಳಿಸ್ಕೊಡ್ತಾನೆ. ಅನ್ನೋ ಆಗುವಂಥದ್ದಿದ್ರೆ ಅದೆಲ್ಲ ಬಗೆಹರಿಸ್ಕೊಡ್ತೀನಿ ಅಂತ ಮಾತನ್ನು ಹೇಳ್ತಿ ಬರ್ಬೇಕಂತ ಹೇಳಿದ್ರು. ಎಲ್ಲರೂ ಬಂದು ಕರೆದು ಹೋದ್ರು. ಖಂಡಿತ ಗುರುಗಳು ಬರ್ತಾರೆ ಅಂತ ಹೇಳಿ ನಾನು ಬೇಗ ಬರಬೇಕಾಯ್ತು. 3 ಕಾರ್ಯಕ್ರಮಗಳನ್ನು ಶಾಲೆ ಕಾರ್ಯಕ್ರಮ ಮಾಡಿ ಬರಬೇಕಾದ್ರೆ 4 ಗಂಟೆಗೆ ಸ್ವಲ್ಪ ಊಟ ಮಾಡಿ ಅರ್ಜೆಂಟ್ ಅರ್ಜೆಂಟ್ ಇಲ್ಲಿ ಓಡ್ ಬಂದಿದ್ದೀನಿ. ಪೂಜಾರಿಗೆ ಲೇಟ್ ಕಾಯಿಸಬಾರ್ದು ಅಂತ ಹೇಳಿ ಇಲ್ಲಿ ಬಂದು ಇವತ್ತಿನ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದೆ. ಮಕ್ಕಳೇ, ನೀವೆಲ್ಲರೂ ಚೆನ್ನಾಗಿ ಓದಿ ಒಳ್ಳೆ ವಿದ್ಯಾರ್ಥಿಗಳಾಗಿ ತಂದೆ ತಾಯಿಗಳಿಗೆ ಗೌರವ ಕೊಡೋ ಮೂಲಕ, ಶಿಕ್ಷಕರಿಗೆ ಗೌರವ ಕೊಡೋ ಮೂಲಕ, ಪೂಜ್ಯರಿಗೆ ಗೌರವ ಕೊಡೋ ಮೂಲಕ ಒಳ್ಳೆ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ಒಳ್ಳೇದಾಗಲಿ.